ಹೀಗೆ ಕೆಲಸದಲ್ಲಿ ಮಾಡ್ತಾ ಇದ್ದಾರೆ.
ಎರಡು ಹೆಣ್ಣು, ಎರಡು ಗಂಡು.
ಶಾಲೆ ಇವರು ಹೇಳ್ತಾರೆ ಯಾರು ಹುಡುಗಿಗೆ ಹುಷಾರಿಲ್ಲ,
ಇವೇ ದೊಡ್ಡ ಮಗ.
ಅಲ್ಲ, ಇವ್ರು ಮೂರನೇ ಮಗಳು.
ಅವಳಿಗೆ ಸೆವೆನ್ ಸೆವೆನ್
ಹಾಂ, ಒಂದು ಹಾಂ, ನಿಮ್ಮ ನಿಮ್ಮ ಮಗಳು.
ಹ್ಞೂ ಅವಳು ತಗೊಂಬರುವಾಗ ಸ್ಟೀಮ್ ಹ್ಯಾಂಡ್
ಇವಳ ಹೆಸರು? ಎಷ್ಟನೇ ಕ್ಲಾಸ್?
ಮೂರನೇ ಕ್ಲಾಸ್
ನಮ್ಗೆ
ಬರ್ತಿತ್ತಂತ್ರಿ ಅದು ದೊಡ್ಡ ಮಗಳು.
ತಗೊಂಡೆ
ಹಾಂ,
ಅವ್ಳು ಹುಡ್ಕೊಂಡ್ ಬರುವ ಹೊತ್ನ್ಯಾಗ ಇವಳು ಈಚೆಯಿಂದ ಹೋಗ್ತಿದ್ದಾಳ ಶಾಲೆಗೆ.
ಬಂದಿರುವ ಹೋಗಿರುವ ಐನು ಗಂಟೆ
ನಿಮ್ಮ ನಿಮ್ಮದೇ ಮಗಳು ಅಲ್ಲ, ಬೇರೆ?
ಅಲ್ಲ ಅಲ್ಲ, ಬೇರೆ ಮಗಳು.
D C P O ಮತ್ತು ಸಿ ಡಬ್ಲ್ಯೂ ಸಿ ಮಕ್ಕಳ ಕಲ್ಯಾಣ ಸಂಘ.
ಮಕ್ಕಳ ಕೈಯಲ್ಲಿ ಬಿಸಿನೀರು
ಹಾಂ, ಆಗಲಿಲ್ಲ.
ಅವ್ರು ಎಂತ ಮಾಡಿದಾರೆ ನಮಗೆ
ಹಾಂ,
ಶಾಲ್ಯಾಗ ಈಗ ಸಿಸ್ಟರ್ಗೆ ಅನ್ನೋದು ನಾವು ತಪ್ಪು.
ಎಮ್ ಎಲ್ ಸಿ.
ಹೌದು.
ಅವ್ರು ಹೇಳ್ತಾರೆ, ಆದ್ರೆ ಇವ್ರು ಓದ್ ಕೊಡ್ಬೇಕಲ್ಲ, ಇವ್ರು ಕೆಲಸ ಮಾಡಕ್ಕೆ ಇಟ್ಕೊಂಡಿರ್ತೀವಲ್ಲ. ಈಗ ನಾವು ಒಂದು ನಿಮ್ಮ ಹತ್ರ ಕೆಲ್ಸಕ್ಕೆ ಬಂದಿರ್ತೀವಿ, ನೀವು ಹೇಳಿದ್ ನಾ ಕೊಡಬೇಕು ಅಂದ್ರೆ ಸರಿ.
ನೀವು ಮಕ್ಕಳು ಶಾಲೆಗೆ ಹೋಗ್ಲಿಕ್ಕಿಲ್ಲ, ಕಲೀಲಿಕ್ಕೆ ಬಿಡುದಾ ಈಗ?
ಕಲೀಲಿಕ್ಕೆ ಬರ್ತದಾ?
ಅವಳಿಗೆ ಅವಳು ತಗೊಂಡೋಗಿ ಬಿ
ಗಂಡ ಎಲ್ಲಿದ್ದಾರೆ?
ಗಂಡ ಕೆಲ ತಾಯಿ
ನಿಮ್ಮ ತಾಯ, ಗಂಡನ ತಾಯ?
ನನ್ನ ತಾಯಿ
ಎಷ್ಟು ವರ್ಷದಿಂದ ಎಲ್ಲಿದ್ದೀರಿ?
ನಿಮ್ಮ ಹೆಸರು?
ಇಲ್ರಿ, ಬಾಡಿಗೆ ರೂಮ್ನಾಗ ಇರ್ತೀವಿ ಕೊಪ್ಪಳ.
ಎಲ್ಲಿ? ಕೊಪ್ಪಳಂಗಡಿಯಲ್ಲಿ.
ಹಾಂ, ಅವಳೇ ಹೇಳ್ತಾಳೆ.
ಇವಳು ಬಿದ್ದಿದ್ದಿಲ್ಲ ಕೆಳಗೆ, ಕೆಳಗೆ ಬಿದ್ದಿದ್ದಿಲ್ಲ.
ಜಗ್ಗಿನ ಇಲ್ರಿ, ಅಲ್ಲಿ ಹಾಸ್ಟೆಲ್ ಇದ್ದಾಳ್ರಿ ಅವಳು, ನಾಗೂರಲ್ಲಿ ಸಾಲಿ ಕಲಿತಿದ್ದಾಳೆ.
ಹಾಂ, ಎಲ್ಲಿ?
ಯಾವತ್ತಾಗಿದ್ದು, ಎಂತಾಗಿದೆ?
ಅದು ಬುಧ ಗುರುವಾರ ದಿವಸ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಆಗಿದೆ ರೀ. ಹನ್ನೊಂದು ಗಂಟೆ.
ಏನಾಗಿದೆ? ಎಂತಾಗಿದೆ?
ಅದು ಬಿಸಿನೀರು ಬಿಸಿನೀರಲ್ಲೇ ಈಚೆಯಿಂದ ಬರುವಾಗ ಮಗಳು ಆಚೆಯಿಂದ ಬರುವಾಗ ಡಿಕ್ಕಿ ಆಗಿದ್ದು.
ಯಾರು ಬಿಸಿನೀರು ತಗೋ ಹೋಗ್ತಾ ಇರೋದು?
ಅವರು ಒಂದು ಮಗಳು ತರ್ತಿದ್ದಳಂತ, ಇವಳು ಈಚೆಯಿಂದ ಹೋಗ್ತಿದ್ದಳಂತ, ಹಾಗಾಗಿ ಡಿಕ್ಕಿ ಆಗಿದೆ ಅಂತ.
ಮಗುವಿನ ಹೆಸರೇನು?
ಅವಳ ಹೆಸರು ಎಂತ ರೇಣುಕಾ? ಧನ್ಯ ಅಂತ.
ಇಂಟ್ರೊಡ್ಯೂಸ್ ಇಂಟ್ರೊಡ್ಯೂಸ್ ಮಾಡಬೇಕಾ ಇಂಟ್ರೊಡ್ಯೂಸ್ ಮಾಡಬೇಕಾ?
ಫಸ್ಟಿಗೆ ಘಟನೆ ಆಯ್ತು, ಆಮೇಲೆ ಲಾಸ್ಟಿಗೆ.
ಓಕೆ. ಈ ಎಂಟು ದಿನಗಳ ಹಿಂದೆ ಈ ಮಗು ತರಗತಿಯಲ್ಲಿ ಓದ್ತಾ ಇರುವಾಗ ಎಂಟನೇ ತರಗತಿ ಏಳನೇ ತರಗತಿಯ ಇನ್ನೊಂದು ಮಗು ಮಗುವಿನ ಕೈಯಲ್ಲಿ ನೀ ಹಾಟ್ ಅದು ಬಿಸಿ ನೀರು ತೆಗೆದುಕೊಂಡು ಒಂದು ಜಗ್ ಅದನ್ನು ಆಫೀಸ್ ರೂಮಿಗೆ ತೆಗೆದುಕೊಂಡು ತೆಗೆದುಕೊಂಡು ಹೋಗುತ್ತಿರುವ ಸಂದರ್ಭದಲ್ಲಿ ಈ ಮೂರು ಮೂರನೇ ತರಗತಿಯಲ್ಲಿ ಹೋಗುತ್ತಿರುವಂಥ ಈ ಬಾಲಕಿ ಅದೇ ಆ ಬಿಸಿ ನೀರು ಅಂದರೆ ಡ್ಯಾಶ್ ಆಗಿ ಆ ಮಗುವಿನ ಮೇಲೆ ಈ ಆ ಬಿಸಿ ನೀರು ಈ ಮಗುವಿನ ಮೇಲೆ ಮುಖಕ್ಕೆ ಮತ್ತು ಎದೆಗೆ ಬಿದ್ದಿದೆ.
ಈ ಮಗು ಅಡ್ಮಿಟ್ ಆಗಿ ಈವಾಗಲೇ ಸರ್ಕಾರಿ ಜಿಲ್ಲಾ ಆಸ್ಪತ್ರೆ ಅಜ್ಜರಕಾಡಲ್ಲಿ ಅಡ್ಮಿಟ್ ಆಗಿ ಎಂಟು ದಿವಸ ಆದರೂ ಕೂಡ ಈ ಇಲ್ಲಿ ಎಮ್ ಎಲ್ ಸಿ ಕೇಸ್ ಆಗಿದೆ ಅಂತ ಗೊತ್ತಿಲ್ಲ ನಮಗೆ. ಆದರೂ ಕೂಡ ಒಂದು ವೇಳೆ ಕೇಸ್ ಆಗಿದ್ದರೂ ಕೂಡ ಪೊಲೀಸರು ತಕ್ಷಣ ಈ ಚೈಲ್ಡ್ ವೆಲ್ಫೇರ್ ಕಮಿಟಿಯಲ್ಲಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಇದೆ, ಅದೇ ರೀತಿ ಡಿ ಸಿ ಪಿ ಯೂನಿಟ್ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇದೆ ನಮ್ಮ ಉಡುಪಿ ಜಿಲ್ಲೆಯಲ್ಲಿ, ಅವರಿಗೂ ತಕ್ಷಣ ತಿಳಿಸಬೇಕಿತ್ತು. ಈ ಎಂಟು ದಿವಸ ಆದರೂ ಕೂಡ ಅವರಿಗೂ ತಿಳಿಸದೆ ಈ ಮಗು ತ ಈಗ ಒಂದು ರಕ್ಷಣೆ ಕೊಡಬೇಕಾದಂಥ ಈ ವ್ಯವಸ್ಥೆಗಳಿಗೆ ಮಾಹಿತಿ ತಿಳಿಯದೆ ಈ ಮಗು ಮತ್ತು ಮಗುವಿನ ಪೋಷಕರು ತುಂಬ ಒಂದು ಕಷ್ಟದಲ್ಲಿರುವ ಒಂದು ಪರಿಸ್ಥಿತಿ ಬಂದಿದೆ. ಈ ಮಗುವಿನ ರಿಹ್ಯಾಬಿಲಿಟೇಷನ್ ಮಾಡುವ ಒಂದು ಪ್ರಾಸೆಸ್ಸಿಗೆ ಈ ವ್ಯವಸ್ಥೆಗಳು ಸಹಕಾರಿಯಾಗಬೇಕು ಅಂತ ಹೇಳಿ ತಮ್ಮಲ್ಲಿ ಇದು ವಿನಂತಿಸ್ತಾ ಇದ್ದೇವೆ. ಅದೇ ರೀತಿ ಈ ಮಗು ಅಂಥ ಶಾಲೆಯಲ್ಲಿ ಅಂಥ ಶಾಲೆಯಲ್ಲಿ ಸಮಸ್ಯೆ ಆಗುವಾಗ, ಇಂಥ ಸಮಸ್ಯೆಗಳು ಆಗುವಾಗ ಜೆ ಜೆ ಆ್ಯಕ್ಟ್ ಪ್ರಕಾರ ಇದು ವೈಲೇಷನ್, ಚೈಲ್ಡ್ ರೈಟ್ ವೈಲೇಷನ್. ಈ ಇಂಥ ಸಮಸ್ಯೆಗಳು ಮುಂದೆ ಆಗದೇ ಇರುವ ಹಾಗೆ ಈ ಶಿಕ್ಷಕರ ಶಿಕ್ಷಕರು ಆಗಿರ್ಬೋದು ಅಥವಾ ತಪ್ಪಿತಸ್ಥ ತಪ್ಪಿತಸ್ಥರು ಯಾರೂ ಆಗಿರ್ಬೋದು, ಇವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇನೆ. ಜಯಂತಿ, ಜಿಲ್ಲಾ ಶಿಕ್ಷಣ ಸಂಪನ್ಮೂಲ ಕೇಂದ್ರದಲ್ಲಿ ಜಿಲ್ಲಾ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದೇನೆ.